Guideline, ಸರ್ಕಾರದ ಗೈಡ್ಲೈನ್ಸ್ ಏನು ಬರುತ್ತೆ ಹೊಸ ವರ್ಷಕ್ಕೆ, ಅದಕ್ಕೆ ಅನುಗುಣವಾಗಿ ನಡ್ಕೊಳ್ಳಿ ಅಷ್ಟೇ. ಒಂದು ಗಂಟೆ ಕೊಟ್ಟರೆ ಒಂದು ಗಂಟೆ ತನಕ ಓಪನ್, ಒಂದು ಗಂಟೆಗೆ ಮುಚ್ಚಿ. ಇಲ್ಲ ಆ್ಯಸ್ it is ಒಂದು ಹನ್ನೊಂದುವರೆಗೆ ಅಂದ್ರೆ ಹನ್ನೊಂದುವರೆಗೆ ಕ್ಲೋಸ್ ಮಾಡ್ತೀವಿ. ಬರುತ್ತೆ ಗೈಡ್ಲೈನ್ಸ್ ಬರುತ್ತೆ. ಸೊ ನಮ್ಮ ಡಿಸ್ಟಿಕಲ್ಲಿ ಏನು ಬರುತ್ತೋ ಅದನ್ನ ನೀವು ಪಾಲ್ ಪಾಲನೆ ಮಾಡಿ. ಆಮೇಲೆ ಸಿಟಿದು ಸರ್ ಅಲ್ಲೇ ಹಿಂಗೆ ಕೊಟ್ಟಿದ್ದಾರೆ, ನಾವು ಹಿಂಗೆ ಮಾಡ್ತೀವಿ, ಅದು ಆಗಲ್ಲ. ಈಗ ನಾವು ರೌಂಡ್ಸಲ್ಲಿ ಇರ್ತೀವಿ, ಎಲ್ಲದನ್ನೂ ನೋಡ್ಬೇಕು. ಸೊ ನೀವು ಟೈಮಿಗೆ ಕರೆಕ್ಟಾಗಿ ಮುಚ್ಚಿದ್ರೆ ನಮ್ದು ಅರ್ಧ ಕೆಲಸ ಮುಗ್ದು. ಸೊ ಆದ ಕಾರಣ ನಿಮ್ಮಲ್ಲಿ ಏನಾದ್ರು ಸಣ್ಣ ಪುಟ್ಟ ಕುಡಿಬೇಕಾದ್ರೆ ಗಲಾಟೆಗಳು ಅಥವಾ ಏನಾದ್ರು ಆದರೆ ನ್ಯೂಸೆನ್ಸ್ ಆದರೆ ಒನ್ ಒನ್ ಟು ಕಾಲ್ ಮಾಡಿ, ಅಥವಾ ಇಲಾಖೆಗೆ ನನ್ನ ನಂಬರ್ ಕೆಲವ್ರ ಹತ್ರ ಇರುತ್ತೆ, ಅವರು ಅವರು ಫೋನ್ ಮಾಡ್ಬೋದು. ಸೊ ಇಷ್ಟು ಪೊಲೀಸ್ ಇಲಾಖೆ ಕಡೆಯಿಂದ ನಿಮಗೆ ತಿಳುವಳಿಕೆ, ಸಲಹೆ ಏನು ಬೇಕಾದ್ರೂ ತಿಳ್ಕೊಬೋದು, ಅಥವಾ ಕೊನೆಗೆ ಎಚ್ಚರಿಕೆ ಅಂತ ತಿಳ್ಕೊಂಡ್ರೆ ಏನು ಬೇಜಾರಿಲ್ಲ. ಸೊ ಅಷ್ಟು ಮಾಡ್ತೀರಲ್ಲ. ಸೊ ನಿಮ್ಮ ಕಡೆಯಿಂದ ಏನಾದ್ರು ಸಲಹೆಗಳಿದ್ರೆ ತಿಳಿಸ್ಬೋದು.
ಇಲ್ಲ ಸರ್, ಈಗ ಸರ್ಕಾರ ಏನೋ ಒಂದ್ ಗಂಟೆವರೆಗೂ ಬಿಡ್ತೀವಿ ಅಂತ ಹೇಳ್ತಾರಲ್ಲ.
ಒಂದು ಗಂಟೆ ನಾವು ಒಂದು ಗಂಟೆ ಬಿಡ್ತೀವಿ, ನಮ್ಮದೇನು ಎಕ್ಸ್ಟ್ರಾ ಅದಕ್ಕೆ ಹೇಳಿದ್ದು ನಾನು, ನಮ್ಮದು ಏನು ಪೊಲೀಸ್ ಇಲಾಖೆಯಿಂದ ಎಕ್ಸ್ಟ್ರಾ ರೂಲ್ಸ್ ಮಾಡೋದಿಲ್ಲ. ಏನು ಗೈಡ್ಲೈನ್ಸ್, ಸರ್ಕಾರದ ಗೈಡ್ಲೈನ್ಸ್ ಏನು ಬರುತ್ತೆ ಹೊಸ ವರ್ಷಕ್ಕೆ, ಅದಕ್ಕೆ ಅನುಗುಣವಾಗಿ ನಡ್ಕೊಳ್ಳಿ ಅಷ್ಟೇ. ಒಂದು ಗಂಟೆ ಕೊಟ್ಟರೆ ಒಂದು ಗಂಟೆ ತನಕ ಓಪನ್, ನೀವು ಒಂದು ಗಂಟೆಗೆ ಮುಚ್ಚಿ. ಇಲ್ಲ ಆ್ಯಸ್ it is ಒಂದು ಹನ್ನೊಂದುವರೆಗೆ ಅಂದ್ರೆ ಹನ್ನೊಂದುವರೆಗೆ ಕ್ಲೋಸ್ ಮಾಡ್ತೀವಿ. ಬರುತ್ತೆ ಗೈಡ್ಲೈನ್ಸ್ ಬರುತ್ತೆ. ಬೆಂಗಳೂರು ಸಿಟಿಗೆ ಕೊಟ್ಟಿದ್ದನ್ನ ಎಲ್ಲ ತಕ್ಕೂ ಅಪ್ಲೈ ಮಾಡ್ಕೊಬಾರ್ದು. ಈಗ ಏನಾಗುತ್ತೆ, ಕಮಿಷನರೇಟಲ್ಲಿ ಕಮಿಷನರ್ ಅವರು ಡಿಸ್ಕ್ರಿಷನರಿ ಪವರ್ ನಿಮಗೆ ಗೊತ್ತಿದೆ, ರಾತ್ರಿ ಒಂದು ಗಂಟೆವರೆಗೂ ಪಬ್ಬು ಎಲ್ಲ ತೆಗೆದಿರ್ತಾರೆ ಬೆಂಗಳೂರು ಸಿಟಿಲಿ, ಬಟ್ ನಮ್ಮಲ್ಲಿ ಆ ಥರ ಇಲ್ಲ. ಸೊ ನಮ್ಮ ಡಿಸ್ಟಿಕಲ್ಲಿ ಏನು ಬರುತ್ತೋ ಅದನ್ನ ನೀವು ಪಾಲ್ ಪಾಲನೆ ಮಾಡಿ. ಆಮೇಲೆ ಸಿಟಿದು ಸರ್ ಅಲ್ಲೇ ಹಿಂಗೆ ಕೊಟ್ಟಿದ್ದಾರೆ, ನಾವು ಹಿಂಗೆ ಮಾಡ್ತೀವಿ, ಅದು ಆಗಲ್ಲ.
ಇಲ್ಲ ಸರ್, ಸಿಟಿಯಷ್ಟು ವ್ಯಾಪಾರ ಆಗಲ್ಲ ನಮ್ಗೆ. ಏನೋ ಹೈವೇಲಿ ಸ್ವಲ್ಪ ವ್ಯಾಪಾರ ಮಾಡ್ಬೋದಷ್ಟೇ.
ಅಲ್ಲ ಅಲ್ಲ ಸಿಟಿದು ಇನ್ಸ್ಟ್ರಕ್ಷನು ಡೈರೆಕ್ಷನ್ ನಿಮಗೆ ಅನ್ವಯಿಸಲ್ಲ, ಅದು ಸಿಟಿಗೆ ಮಾತ್ರ ಇರುತ್ತೆ, ಕಮಿಷನರೇಟಿಗೆ ಮಾತ್ರ ಇರುತ್ತೆ. ನಾನು ನೋಡಿದೆ ಒಂದು ಗಂಟೆವರೆಗೂ ಕೊಡ್ತೀನಿ ಅಂತ ಸಿ ಪಿ ಸಾಹೇಬ್ರು ಹೇಳಿದ್ದಾರೆ. ಅದು ಎಕ್ಸ್ಕ್ಲೂಸಿವ್ ಫಾರ್ ಬ್ಯಾಂಗ್ಳೂರ್ ಸಿಟಿ ಮಾತ್ರ ಇರುತ್ತೆ, ಬೆಂಗಳೂರು ಗ್ರಾಮಾಂತರಕ್ಕೆ ಬರಲ್ಲ. ಹೊಸದಾಗಿ ಏನಾದ್ರು ಆದೇಶ ಮಾಡಿದ್ರೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಸರ್ಕಾರ ಏನಾದ್ರು ಮಾಡಿದ್ರೆ ಅದು ಅನ್ವಯ ಆಗುತ್ತೆ. ಇಲ್ಲ ನಮ್ಮ ಗ್ರಾಮಾಂತರ ಡಿ ಸಿ ಅವ್ರು ಏನಾದ್ರು ಆದೇಶ ಮಾಡಿದ್ರೆ ಅದು ಅನ್ವಯಿಸುತ್ತೆ. ಎಲ್ಲಿವರೆಗೂ ಕೊಡ್ತಾರೋ ಅಲ್ಲಿವರೆಗೂ ಬಳಸ್ಕೊಳ್ಳಿ. ಕೊಡಲ್ಲ, ಯೂಶಲಿ ಕೊಡಲ್ಲ, ಅದು ಸಿಟಿಗೆ ಅದು ಅನ್ವಯಿಸುತ್ತೆ. ನಿಮ್ಮದು ಲೆವೆನ್ ತರ್ಟಿ ಲೆವೆನ್ ತರ್ಟಿಗೆ ಕ್ಲೋಸ್ ಮಾಡಿ ಯಾವತ್ತೊಂದು ದಿನ. ಬೇರೆ ದಿನ ಒಂದು ಅರ್ಧ ಗಂಟೆ ರಿಲ್ಯಾಕ್ಸೇಷನ್ ಇದ್ರು ಈ ದಿನ ಸುಮ್ಮನೆ ತರಲೆಗಳು ಆದರೆ ಯಾರೂ ಬಂದು ಇದು ಮಾಡೋಕ್ಕಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲೇ ಇರ್ತಾರೆ. ಈಗ ನಾವು ರೌಂಡ್ಸಲ್ಲಿ ಇರ್ತೀವಿ, ಎಲ್ಲದನ್ನೂ ನೋಡಬೇಕು. ಸೊ ನೀವು ಟೈಮಿಗೆ ಕರೆಕ್ಟಾಗಿ ಮುಚ್ಚಿದ್ರೆ ನಮ್ದು ಅರ್ಧ ಕೆಲಸ ಮುಗ್ದೋಗುತ್ತೆ.
ನಾವುಗಳೆಲ್ಲ ಜವಾಬ್ದಾರಿಯಿಂದಲೇ ಮಾಡಿದೀವಿ ಸರ್, ಮಾಡಿದೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀವಿ.
ಮಾಡಿದ್ದೀರಿ, ವರ್ಷ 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 ಮಾಡ್ತಲೇ ಇರ್ತೀರಿ, ವರ್ಷ ವರ್ಷ ಮೀಟಿಂಗು ಮಾಡ್ತಾ ಇದ್ದೀರಿ.
ಅದು
ಅದು ಯಾಕೆಂದ್ರೆ ಅಟ್ಲೀಸ್ಟ್ ಹಿಂಗೆ ಯಾರು ಸೇರ್ಕೊಂತೀವಿ, ಅಥವಾ ನಿಮ್ದು ಏನಾದ್ರು ಕಷ್ಟ ಸುಖ ಇದ್ರೆ ಗೊತ್ತಾಗುತ್ತೆ, ಅಥವಾ ನಮ್ದು ಏನಾದ್ರು ಇದ್ರೆ ನಿಮ್ಗೆ ಹೇಳ್ಬೋದು ಅಂತ ಅಷ್ಟೇ. ಮೀಟಿಂಗ್ ಮಾಡಿಲ್ಲ ಅಂದ್ರೂ ಮಾಡ್ತೀರಿ ವರ್ಷ ವರ್ಷದಾಗೆ, ಬಟ್ ಆದರೂ ಅಷ್ಟು ಒಂದ್ಸತಿ ಸೇರಿ ತಿಳುವಳಿಕೆ ಕೊಟ್ಟರೆ, ಯಾಕೆಂದ್ರೆ ರೂಲ್ಸ್ ವರ್ಷ ವರ್ಷ ಚೇಂಜ್ ಆಗ್ತವೆ, ಹೌದಲ್ಲ? ಈ ಸತಿ ನೋಡಿದ್ರೆ ಗಣೇಶನ ಹಬ್ಬದಲ್ಲಿ ಯಾರು ಪಟಾಕಿನೇ ಹೊಡೆಯಂಗಿಲ್ಲ, ಹಂಗಿತ್ತು ಪರಿಸ್ಥಿತಿ. ಗಣೇಶನ ಬಿಡ್ಬೇಕಾದ್ರೆ ಯಾವ ವರ್ಷನೂ ಆ ಥರ ಇರಲಿಲ್ಲ.
ಯಾವ ವರ್ಷ
ಸೊ ಹಂಗೆ ಯಾವ್ಯಾವ ಕಾಲಕ್ಕೆ ಏನೇನು ಚೇಂಜ್ ಆಗ್ತವೆ, ಯಾವ್ಯಾವ ರೂಲ್ಸ್ ಬರ್ತೋ ಅದನ್ನ ತಿಳಿಸ್ಲಿಕ್ಕೆ ಮೀಟಿಂಗ್ ಮಾಡ್ತೀವಿ ಅಷ್ಟೇ. ಅದ್ರ ಅರ್ಥ ಏನು ನೀವು ಪಾಲ್ಸಲ್ಲ ಅಥವಾ ನಮ್ಮ ಮಾತಿಗೆ ಕೇಳಲ್ಲ ಅಂತಲ್ಲ, ಏನೋ ಚೇಂಜಸ್ ಇದ್ರೆ ಹೇಳಲಿಕ್ಕೋಸ್ಕರ ಮಾಡ್ತೀವಿ ಅಷ್ಟೇ. ನಿಮ್ಮ ಕಡೆಯಿಂದ ಇನ್ನೇನಿದೆ ಬೇರೆ?
ಟೈಮಿಗೆ ಕರೆಕ್ಟಾಗಿ ಮುಚ್ಚಿ ಇವತ್ತು ಆವತ್ತು. ಹಾಂ, ಸೊ ಯಾರಿಗೂ ಏನು ತರಲೆ ಮಾಡೋದು ಬೇಡ. ಯಾಕೆಂದರೆ ನಿಮ್ಮ ಹತ್ರ ಬರೋರು ಕುಡ್ದಿರೋರೇ ಬರೋದು ಅಥವಾ ಕುಡಿಯೋಕೆ ಬಂದಿರ್ತಾರೆ, ಅವರು ತರಲೆ ಮಾಡ್ತಾರೆ. ನೀವು ಕ್ಯಾಶಿಯರು ಅಥವಾ ಸಪ್ಲೈಯರ್ ಕುಡ್ದಿರಲ್ಲ, ನೀವು ಸ್ವಲ್ಪ ಪೊಲೈಟಾಗಿ ಅವ್ರ ಹತ್ರ ಬಿಹೇವ್ ಮಾಡಬೇಕಾಗುತ್ತೆ ಅಷ್ಟೆ ಅಲ್ವಾ?
ಮಾಡ್ತೀವಿ.
ನಿಮ್ಮದು ಏನು service sector, customer is your god, ಅವರೇ ನಿಮಗೆ ರೆವಿನ್ಯೂ ಕೊಡೋದು. ಸೊ ಆ ಒಂದು ನಿಟ್ಟಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಆಗ್ಬೋದಾ?
ಆಯ್ತು.
Thank you.